ತಾಯಂದಿರು ಭಾರತದ ಸಂಸ್ಕೃತಿ ಸಂಸ್ಕಾರ ಪರಂಪರೆಯ ಹರಿಕಾರರು ಅಂತ ವಿರಾಜಪೇಟೆ ಅರಮೇರಿ ಕಳಂಚೇರಿ ಮಠದ ಪೀಠಾಧ್ಯಕ್ಷ ಶಾಂತಮಲ್ಲಿಕಾರ್ಜುನ ಸ್ವಾಮೀಜಿಯವರು ಅಭಿಪ್ರಾಯಪಟ್ಟಿದ್ದಾರೆ. ಗಣಗೂರು ಗ್ರಾಮದಲ್ಲಿ ಜೀರ್ಣೋದ್ಧಾರಗೊಳಿಸಿರುವ 200 ವರ್ಷಗಳ ಇತಿಹಾಸವಿರುವ ಶ್ರೀ ಬಸವೇಶ್ವರ ಸ್ವಾಮಿ ನೂತನ ದೇವಸ್ಥಾನದ ಉದ್ಘಾಟನೆ ಮತ್ತು ಧಾರ್ಮಿಕ ಉಪನ್ಯಾಸ ಕಾರ್ಯಕ್ರಮದಲ್ಲಿ ಅವರು ಮಾತನಾಡಿದರು. ನಮ್ಮ ದೇಶ ಸಂಸ್ಕೃತಿ, ಸಂಸ್ಕಾರ, ಧಾರ್ಮಿಕ, ಆಧ್ಯಾತ್ಮಿಕ ಚಿಂತನೆಯುಳ್ಳ ಪರಂಪರೆಯನ್ನು ಹೊಂದಿರುವ ರಾಷ್ಟ್ರವಾಗಿದೆ. ಇಂತಹ ಸಂಸ್ಕೃತಿಯನ್ನ ತಾಯಿ ಕಲಿಸಿಕೊಡೋದ್ರಿಂದ ನಮ್ಮ ದೇಶದಲ್ಲಿ ತಾಯಂದಿರಿಗೆ ಪ್ರಮುಖ ಸ್ಥಾನವಿದೆ ಎಂದರು.
ಸುರಿಸಿರ್ತಾರೆ. ಅದನ್ನು ತೆಗೆದುಕೊಂಡು ನನಗೆ ಇನ್ನೊಂದು 4-6 ದಿವಸ ನೀನು ನನ್ನ ಕೆಲ್ಸಕ್ಕೆ ಕರಿಬೇಡ ತಗೋ ಅಂತ ಹೇಳಿದಂತ ಸಂದರ್ಭದಲ್ಲಿ ಇಷ್ಟ ಅಕ್ಕಿ ಎಲ್ಲಿಂದ ಬಂತು ಅಂತ ಹೇಳ್ಬಿಟ್ಟು ಪ್ರಶ್ನೆ ಮಾಡ್ತಾಳೆ ಅವಳು. ಈ ಶಕ್ತಿ ಆಸೆ ನಿಮಗೆ ಏಕೆ? ಈಶ್ವರನೊಪ್ಪ. ಆಸೆ ಎಂಬುದು ಅರಸಂಗಲ್ಲದೆ ಶಿವಭಕ್ತರಿಗುಂಟೆ. ಆಸೆ ಅಂತಕ್ಕಂಥದ್ದು ಅರಸರಿಗಿರ್ತಕ್ಕಂಥದ್ದು. ನೀನೊಬ್ಬ ಶಿವಭಕ್ತ ಇದೆಯಾ, ಒಬ್ಬ ಭಕ್ತ ಇದೆಯಾ, ನಿನಗೆ ಯಾಕೆ ಬೇಕಿದು? ನೀನ್ ಯಾಕೆ ಈ ರೀತಿ ಆಗಿರ್ತಕ್ಕಂಥ ದುರಾಸೆ ಏನ್ ಪಡ್ತೀಯ? ಈ ರೀತಿ ಆಗಿರ್ತಕ್ಕಂತಹ ಪರಂಪರೆ ಈ ದೇಶಕ್ಕಿದೆ. ಹಾಗಾಗಿ ಇವತ್ತೇನೆಲ್ಲ ಮಾತನಾಡಿದ್ರು ಆ ಮೊಬೈಲ್.
ಮಾಜಿ ಶಾಸಕ ಎಂಪಿ ಅಪ್ಪಚ್ಚು ರಂಜನ್ ಮಾತನಾಡಿ, ನಮಗೆ ದೇಗುಲಗಳಲ್ಲಿ ಶಾಂತಿ, ನೆಮ್ಮದಿ ಮತ್ತು ಶಾಲೆಗಳಲ್ಲಿ ಜ್ಞಾನ ಸಿಗುತ್ತೆ. ಈ ನಿಟ್ಟಿನಲ್ಲಿ ಪ್ರತಿಯೊಂದು ಊರುಗಳಲ್ಲಿ ಧಾರ್ಮಿಕ ಆಚರಣೆಗೆ ದೇಗುಲ, ಮಠ, ಮಂದಿರಗಳು ಇರಬೇಕೆಂದರು.
ಆಶೀರ್ವಾದ ಶಾಸಕನಾಗಿ ಕೆಲಸವನ್ನು ಮಾಡಿದ್ದೇನೆ. ಆದಷ್ಟು ಕೆಲಸವನ್ನು ನಾವು ಮಾಡಿದ್ದೇವೆ. ಸುಮಾರು ಸಾವಿರಾರು ಕೋಟಿ ರೂಪಾಯಿ, ಕಡಿಮೆ ಪಕ್ಷ 25 ವರ್ಷಕ್ಕೆ ಒಂದು 10,000 ಕೋಟಿ ರೂಪಾಯಿನ ನಾವು ತಂದಿರ್ಬೋದು. ಅಷ್ಟರ ಮಟ್ಟಿಗೆ ಡೆವಲಪ್ಮೆಂಟ್ ಅನ್ನು ಮಾಡಿದ್ದೇವೆ. ಮೇಜರ್ಗೆ ಹೇಳಲಿಕ್ಕೆ ಹೋದ್ರೆ ನಿಮ್ಮ ಮೆಡಿಕಲ್ ಕಾಲೇಜ್ ಇರ್ಬೋದು, ಇಂಜಿನಿಯರಿಂಗ್ ಕಾಲೇಜ್ ಇರ್ಬೋದು, ಸೈನಿಕ್ ಸ್ಕೂಲ್ ಇರ್ಬೋದು, ಆಲೂರು ಸಿದ್ದಾಪುರದಲ್ಲಿರುವಂತಹ ಪಾಲಿಟೆಕ್ನಿಕ್ ಕಾಲೇಜು, ಜೂನಿಯರ್ ಕಾಲೇಜ್ ಇರ್ಬೋದು. ಅದ್ರ ಜೊತೆಗೆ ವಿರೂಪಾಕ್ಷಯ್ಯರು ಕೂಡ ಅಧಿಕಾರಿಗಳಾಗಿ ಬಹಳ ಒಳ್ಳೆ ಕೆಲಸನೂ ಕೂಡ ಅವರು ಮಾಡಿದ್ದಾರೆ. ಅವ್ರು ಹೇಳಿದ್ರು, ಟೀಚರ್ ಹೇಳಿದ್ರು.
ಕೊಡ್ಲಿಪೇಟೆ ಕಲ್ಲುಮಠದ ಶ್ರೀ ಮಹಾಂತ ಸ್ವಾಮೀಜಿ ಮಾತನಾಡಿ, ನಾವು ವೈಜ್ಞಾನಿಕವಾಗಿ ಸಮಾಜವನ್ನು ಬೆಳೆಸುತ್ತೇವೆ ಹೊರತು ಪರಿಸರವನ್ನು ಬೆಳೆಸಲು ಹೋಗೋದಿಲ್ಲ. ಸ್ವಾರ್ಥಕ್ಕಾಗಿ ಮತ್ತು ಅಭಿವೃದ್ಧಿಯ ಹೆಸರಲ್ಲಿ ಮರಗಿಡವನ್ನು ಕಡಿಯುತ್ತೇವೆ. ಇದರಿಂದ ಹಿಂದೆ ಪರಿಸರದಿಂದ ಕೂಡಿದ ಕೊಡಗು ಈಗ ಪರಿಸರ ನಾಶವಾಗಿ ಸರಿಯಾಗಿ ಮಳೆಯಾಗ್ತಾ ಇಲ್ಲ ಎಂದರು.
ಇವತ್ತು ಮರಗಿಡಗಳನ್ನು ನಾಶ ಮಾಡಿ, ಪರಿಸರವನ್ನು ನಾಶ ಮಾಡಿ, ಮಣ್ಣನ್ನು ಕೂಡ ಕಲುಷಿತಗೊಳಿಸಿ, ನೀರನ್ನು ಕೂಡ ಕಲುಷಿತಗೊಳಿಸಿ ಇವತ್ತು ಮನುಷ್ಯ ಮನುಷ್ಯನಾಗಿ ಬದುಕ್ತಾ ಇಲ್ಲ, ಮೃಗತ್ವವನ್ನು ಹೊಂದಿ ಇವತ್ತು ಬದುಕ್ತಾ ಇದ್ದಾನೆ. ನಾವು ಪ್ರಕೃತಿಯನ್ನು ನಾಶ ಮಾಡಿ ಪ್ರಕೃತಿ ವಿರುದ್ಧವಾಗಿ ನಡ್ಕೊಂಡು ಹೋದಾಗ ನೋಡಿ ಅದರ ಪಶ್ಚಾತ್ತಾಪ ಈಗ ಉಂಟಾಗ್ತಾ ಇದೆ. ಅದನ್ನು ನಾವುಗಳೆಲ್ಲರೂ ಕೂಡ ಎಷ್ಟು ಬೇಕಾದ್ರೂ ಹೇಳ್ಬೋದು, ಸ್ವಾಮೀಜಿಯವರು ಹೇಳಿದಾಗೆ.
ಅಖಿಲ ಭಾರತ ವೀರಶೈವ ಸಮಾಜದ ಜಿಲ್ಲಾಧ್ಯಕ್ಷ ಎಚ್.ವಿ. ಶಿವಪ್ಪ, ಶಿರಧನಹಳ್ಳಿ ಮಠದ ಶ್ರೀ ಬಸವಲಿಂಗ ಸ್ವಾಮೀಜಿ, ಎಸಿಎಫ್ ಎಎ ಗೋಪಾಲ್, ದೇವಸ್ಥಾನ ಸಮಿತಿ ಅಧ್ಯಕ್ಷ ಜಿಜಿ ಪರಮೇಶ್, ಅಂಕನಹಳ್ಳಿ ಮನೆಹಳ್ಳಿ ಮಠದ ಮಹಾಂತ ಶಿವಲಿಂಗ ಸ್ವಾಮೀಜಿ, ದೇವಸ್ಥಾನ ಸಮಿತಿ ಅಧ್ಯಕ್ಷ ಜಿಜಿ ಪರಮೇಶ್ ಮತ್ತಿತರ ಪ್ರಮುಖರು ಈ ಸಂದರ್ಭ ಪಾಲ್ಗೊಂಡಿದ್ದರು.
ಚೆನ್ನಾಗಿ ಮಾತನಾಡಿದ್ದಾರೆ. ಎಲ್ಲರೂ ಕೂಡ ತುಂಬಾ ತುಂಬಿಕೊಂಡಿದ್ದೀರಿ. ಒಂದು ಕತೆ ನನಗೆ ನೆನಪಿಗೆ ಬರ್ತಾ ಇದೆ. ಅಕ್ಬರ್ ಮತ್ತೆ ಬೀರ್ಬಲ್ ಅವರ ಒಂದು ಸಮಯದ ಕತೆ ಇದು. ಅಕ್ಬರ್ ಬಾದ್ಶಾಹನ ಆಸ್ಥಾನದಲ್ಲಿ ಒಬ್ಬ ಸುಂದರವಾದಂತಹ ನಿಪುಣ ಆಗಿರ್ತಕ್ಕಂತಹ ಒಬ್ಬ ಶಿಲ್ಪಿ ಮೂರು ವಿಗ್ರಹಗಳನ್ನ ಮಾಡಿ ತರ್ತಾನೆ. ಆ ಮೂರು ವಿಗ್ರಹಗಳು ಎತ್ತರದಲ್ಲಿ, ತೂಕದಲ್ಲಿ, ವಿನ್ಯಾಸದಲ್ಲಿ ಎಲ್ಲದರಲ್ಲಿಯೂ ಕೂಡ ಒಂದೇ ಪ್ರಮಾಣವನ್ನು ಅನುಸರಿಸಿ ಮಾಡಿರ್ತಾನೆ. ಯಾವುದೇ.
ಮಾಡುತ್ತದೆ. ಆದ್ರೆ ಮೊಬೈಲ್ ನೋಡಿದರೆ ಅದು ಜಗತ್ತು ಎತ್ತರ ನೋಡ್ದಂಗ್ ಮಾಡ್ತಂದ್ರ ನಮ್ ಬದುಕು ಎಲ್ಲಿ ಬರತ್ ನೋಡ್ರಿ. ನಮ್ಮ ಮಕ್ಳಿಗೆ ಸಂಸ್ಕಾರ ಕೊಡ್ಬೇಕು. ಹೆಂಗ್ ಕೊಡ್ಬೇಕಂದ್ರೆ, ನಾವು ಮಕ್ಳು ಇಂಗ್ಲಿಷ್ ಮೀಡಿಯಂ ಸ್ಕೂಲ್ ಕಳ್ಸ್ರಿ, ಅದಕ್ ಬೇಡನಲ್ಲ ನಾವೇನು, ಅಲ್ಲಿ ಕಳ್ಸ್ರಿ. ಅಲ್ಲಿ ಏನ್ ಕಲ್ಸ್ತಾರಂದ್ರೆ A for apple, B for ball, C for cat, D for dog, ಇಷ್ಟೇ ಕಲಿಸ್ತಾರೆ ನಮ್ಮ ಮಕ್ಳಿಗೆ. ಎಲ್ಲಿ? ಇಂಗ್ಲಿಷ್ ಮೀಡಿಯಂ ಸ್ಕೂಲ್. ಅದೇ ನಮ್ಮ ಕಡೆ ಶಾಲೆ ಸ್ಕೂಲ್ ಕಳ್ಸ್ರಿ, ಅಲ್ಲಿ ಏನ್ ಕಲ್ಸ್ತಾರಂದ್ರೆ ಎ ಫಾರ್ ಅಲ್ಲಮ ಪ್ರಭು.